ಪತ್ನಿ ಸಮೇತವಾಗಿ ನವಗ್ರಹ ಕ್ಷೇತ್ರ ಇಡೀ ಕರ್ನಾಟಕದಲ್ಲಿ ಇದೊಂದೇ. ಯಾಕಂದ್ರೆ ಆಂಧ್ರದಲ್ಲಿ ಸಿಂಹಾಚಲದ ನರಸಿಂಹನ ಹತ್ರ ಬಿಟ್ರೆ ನಾನು ನೋಡಿದ್ದು ಫಸ್ಟ್ ದೇವಸ್ಥಾನ ಈ ಜಾಗದಲ್ಲಿ. ಅವರವರಿಗೆ ಸಪರೇಟ್ ಗುಡಿ. ಅದು ವಿಶೇಷವಾದ ಏನು ವೈದಿಕ ಮಾರ್ಗದರ್ಶನದಲ್ಲಿ ಅದರ ಕ್ರಮ ಪ್ರಕಾರ ಮಾಡಿದ್ದಾರೆ, ಅದು ಇನ್ನೂ ವಿಶೇಷ.
ಈ ಒಂದು ಏನು ದೇವಸ್ಥಾನ ಕಟ್ಟಿದವರು ಇವತ್ತಿಲ್ಲಿ ತುಂಬಾ ಆಕರ್ಷಣೀಯವಾಗಿದೆ. ಇವತ್ತು ಆಂಜನೇಯ ಸ್ವಾಮಿ ನಾವು ತೆಗೆದುಕೊಂಡ್ರೆ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರ ಯೂತ ದೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಇವತ್ತೇನು ಎಲ್ಲ ಸೇರಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ನವಗ್ರಹ ಮಂಟಪ ತುಂಬಾ ಚೆನ್ನಾಗಿ ಬಂದಿದೆ, ಆಕರ್ಷಣೀಯವಾಗಿ ಬಂದಿದೆ. ಭಕ್ತರನ್ನ ಇನ್ನೂ ಆಕರ್ಷಣೆ ಮಾಡಲಿ ಅಂತ ಹೇಳಿ ನಾನು ನನ್ನ ಪ್ರಕಾಶ್ನಾಥ್ ಸ್ವಾಮೀಜಿ ಅಂತ ನಾವೇನು ಇಲ್ಲಿ ಬಂದಿದ್ದೀವಿ, ಈ ನಮ್ಮ ವಿನಯ್ ಗುರುಜಿ ಜೊತೆ ಸೇರಿ ಅವರಿಗೆ ಈ ಕಾರ್ಯ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತೀವಿ.
ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ಅವ್ರ ಧನಂಜಯ ಗುರೂಜಿ ಅವರ ಸಾಧನೆ, ಅವ್ರ ಪ್ರೇಮ, ಅವರ ಸರಳತೆ, ಅವ್ರ ಸಹಜತೆ. ಸ್ವಯಂ ಹಿ ತೀರ್ಥಾನಿ ಪುನಂತಿ ಸಂತ ಅಂತ ಹೇಳ್ತಾರೆ. ಸಂತರಿಂದ ಒಂದು ಕ್ಷೇತ್ರಕ್ಕೆ ಮಹತ್ವ ಬರ್ತದೆ. ಅದರಿಂದ ಅವರ ಸೇವಾ ಭಾವನೆ, ಅವರ ನಿಷ್ಠೆ, ಭಗವಂತನಲ್ಲಿ ಅವ್ರಿಗಿರ್ತಕ್ಕಂಥ ಭಕ್ತಿಯಿಂದ ಎಲ್ಲ ನಡೆಯುತ್ತೆ.
ಕೆರೆ ಬಸವೇಶ್ವರ ಮಠದಲ್ಲಿ ಧನಂಜಯ ಗುರೂಜಿಯವರು ಸ್ಥಾಪಿಸಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಕೃಪೆಯ ಆಶ್ರಮದ ಎಲ್ಲ ಕಾರ್ಯಗಳು ಬಸವೇಶ್ವರ ಮಠದ ಬೆಳವಣಿಗೆ ಪ್ರತ್ಯಕ್ಷವಾಗಿ ಬೆಳೀಲಿ ಅಂತ ಹಾರೈಸ್ತೀವಿ.
अनेक तीर्थों क्षेत्रों में नवग्रह के दर्शन किए, लेकिन यहाँ एक विशेषता देखी है कि सभी नवग्रह जोड़े के साथ स्थापित किए गए हैं और इसके लिए मैं धनंजय स्वामी जी को बहुत बधाई देता हूँ, शुभकामनाएं देता हूँ।
ಸೂರ್ಯಾಯ ಚ ಚಂದ್ರಾಯ ಚ ಮಂಗಳಾಯ ಚ ಬುಧಾಯ ಚ ಗುರಾಯ ಚ ಶುಕ್ರಾಯ ಚ ಚಂದ್ರಾಯ ಚ ರಾಹು ಕೇತುವೇ ನಮಃ. ಎಲ್ಲೇ ಒಂದು ಮಂಗಳ ಗ್ರಹಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಶನಿ ದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ಪ್ರತಿಯೊಂದು ದಿವ್ಯ ಸಾಡೆ ಸಾತು, ಪಂಚಮ ಶನಿ, ಅಷ್ಟಮ ಶನಿ, ಯಾವುದೇ ಒಂದು ದೋಷ ಪರಿಹಾರ ಮಾಡ್ಕೊಳ್ಳೋಕೆ ಹೊರ ರಾಜ್ಯಕ್ಕೆ ನಾವು ತಮಿಳುನಾಡಿಗೆ ಹೋಗ್ತೀವಿ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇದು ನಮ್ಮ ಮಾತೃಭೂಮಿ, ಇದು ನಮ್ಮ ಪುಣ್ಯಭೂಮಿ. ಈ ಪುಣ್ಯಭೂಮಿಯಲ್ಲಿ ನವದಂಪತಿಗಳ ನೂತನವಾದಂಥ ದೇವಾಲಯ.